ಅವರೇ ಹಿಂಗ್ ಮಾಡಿದ್ರೆ ಅವ್ರು ಬೇರೆ ಜನ ಮಾಡೋದ್ ಲೆಕ್ಕನಾ? ಅಲ್ಲ, ಜೀಪ್ ಕರ್ಸ್ಲಿ ಬಿಡ್ರಿ, ಜೀಪ್ ಕರ್ಸ್ಲಿ, ಅದ ಜೀಪ್ ಕರ್ಸ್ಲಿ, ಜೀಪ್ ಕರ್ಸ್ಲಿ. ಅವನ್ನ ಕರೆಸ್ಲಿ. ತಪ್ಪು ತಪ್ಪೇ ಕಣ್ರಿ, ಯಾರಾರ ಮಾಡಿರ್ಲಿ. ಅದೇ ಬೇರೆ ಮಾಡಿದ್ರೆ ಇಷ್ಟು ತನಕ ಬಿಡೋರ? ಹಾಕೊಂಡ್ ಜಜ್ಜಿ ಅವ್ರು.
ಈಗ ಅವಂದು ಜೀವನ, ಅವ್ರದ್ದು ಜೀವನ, ಎಲ್ಲರದು ಒಂದೇ ಜೀವ, ಎಲ್ಲರದು ಒಂದೇ ಜೀವ.
ಅಕ್ಕ, ಅಕ್ಕ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಕುತ್ಕೊಳ್ರಿ, ಬರ್ತಾರೆ.
ಎಲ್ಲರಿಗೂ ಒಂದೇ ನ್ಯಾಯ ಇರ್ಬೇಕು.
ಓಯ್ ಸುಬ್ರತ್, ಬಾರ
ಅಲ್ಲ, ನಾವು ನನ್ನ ತಮ್ಮ ತಮ್ಮ ನಾವು ನನ್ನ ತಮ್ಮ ಬಂಗಾರದ ಸೈಡಿಗೆ ಹಾಕಿ ಮಾತಾಡ್ತಿರೋದು ಅವರು, ಸೈಡಿಗೆ ಹಾಕಿರೋದು ನನ್ನ ತಮ್ಮ ಸೈಡಿಗೆ.
ಗಾಡಿ ಕೊಡಲ್ಲ, ಬರ್ರಿ ಕರ್ಸಿ. ನಾವು ಬಿಡ್ತೀವಿ. ಯಾರ ನಾವು ಬಿಡ್ತೀರಾ? ನೀವಿಂದಲೇ ಎಲ್ರಿ ಆಗುತ್ತೆ?
ಅಣ್ಣ ಯಾಕಣ ಸೈಡಿಗೆ ಹಾಕಿ ಮಾತಾಡ್ತೀರ?
ಬೇರೆ ಎತ್ತು ಎತ್ತು ಅಂದ್ಬಿಡ್ತೀರಾ?
ಅವ್ನು ತಪ್ಪಿಲ್ಲ, ತಪ್ಪಿಲ್ಲ ಅವನು.
ಏನೋ ಆಗಿತ್ತು ಹೇಳ್ರಿ, ಆಗ್ಲೇ ಎತ್ತಿಸಿ
ನಿಂತಿರೋ ಗಾಡಿ ಹೊಡೆದಿರೋದು, ನಿಂತಿರೋ ಗಾಡಿ ಹೊಡೆದಿರೋದು ಮಗ ಅವ್ನು ಯಾರು ಕರ್ಕೊಂಬರ್ಲಿ. ಅವಲ್ಲ ನಿಂತಿರೋ ಗಾಡಿ ಹೊಡೆದಿರೋದು ಅವನು. ಹಿಂಗ್ ಸೈಡಾಗಿ ನಿಂತಿರೋ ಬಲಗಡೆಗೆ ಹೋದ್ರೆ ಅವ್ನು ತಪ್ಪಾಗತ್ತೆ. ಅಲ್ಲ, ಬಲಗಡೆಗೆ ಹೋದ್ರೆ ತಪ್ಪಾಗ್ತೈತೆ, ಎಡಗಡೆಗೆ ನಿಂತಿರೋ ಅಲ್ಲ, ಬಲಗಡೆಗೆ ಹೋದ್ರೆ ತಪ್ಪಾಗ್ತೈತೆ, ಎಡಗಡೆಗೆ ಆಗಿರೋದು ಅದು. ಎತ್ತಾಕ್ ಮಾತ್ರ ಕೊಡ್ಬೇಡ್ರಿ ಪಾಪು, ಎತ್ತಾಕ್ ಮಾತ್ರ ಕೊಡ್ಬೇಡ್ರಿ, ಕೊಡ್ಬೇಡ್ರಿ ಎತ್ತಕ್ಕೆ. ಅಂತ ಗಾಡಿ ಹೊಡಿಯೋದಲ್ಲ ಅವನು. ನಮ್ಮ ಅಣ್ಣಂಗೆ ಹೇಳು, ಹೇಳ್ತೀನಿ ನಾನು. ನಮ್ಮ ಅಣ್ಣ, ನನ್ನ ತಮ್ಮ ಗಾಡಿ ಹೊಡಿಯೋನಲ್ಲ ಅವನು. ಇಂಥ ಒಳ್ಳೆ ಸಾವು ಮುಂಡಗಡ್ರೆ ಹಾಳು ಮಾಡಿದಾರಪ್ಪ ಬಂಗಾರದ.
ಅವನೆಂತ ಅವನು ನಾವು ಬಂದ್ರೆ ನಿಧಾನಕ್ಕೆ ಹೋಗ ಅಂತ ಒಂದ್ ಗಾಡಿಗೆ ಹಿಂಗ ಬರಲ್ಲ ಅಬ್ಬ ಹೇಳಿ ಬಾಬು.
ಹೇಳ್ರಿ, ಸಿಂಗಡಕೆರೆ ಪೊಲೀಸ್ ಜೀಪೆ ಹಿಟ್ ಅಂಡ್ ರನ್ ಮಾಡೋದು ಹೇಳ್ರಿ.
ಸಿಂಗಡಿಗೆರೆದ.
ಸಿಂಗಡಕೆರೆ
ಸಿಂಗಡೇರದೇ ಅದು. ಅವ್ನು ನಿಧಾನ ಗಾಡಿ ನಾವು ಕೂತ್ರೆ ನಿಧಾನ ಬರೋಣ ಅವನು. ಸೈಡ್ ಹೊಡೆಯಲ್ಲ ಅವನು ಅಂತನವನು. ಅವನು ಅಂತ ಹಂಗ್ ಹೊಡೆಯೋದಪ್ಪ ಅವನು. 2 ವರ್ಷ ಪಾಪು, ಅವ್ರಿಗೆ ಹೆಂಗ್ ಮಾಡ್ತಾಳೆ ಈಗ? ಹೆಂಗ್ ಬದುಕ್ತಾಳಕ್ಕೆ? ಏನ್?
ಮಾತಾಡಕ್ಕೆ ಇಲ್ಲ. ನಮಗೆ ನ್ಯಾಯ ಸಿಗ್ಬೇಕು, ಸಿಗ್ಬೇಕು ನಮಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು, ಸಿಗ್ಬೇಕು ನಮಗೆ. ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ನನ್ನ ಮಗಳಿಗೆ. ಸಣ್ಣ ಮಗುಗೆ ಮಗು ಹ್ಯಾಂಡಿಕ್ಯಾಪ್, ಆಕೆ ಹೆಂಗ್ ಬದುಕ್ತಾಳೆ? ಆ ಹ್ಯಾಂಡಿಕ್ಯಾಪ್ ಮಗುದಳ್ಳಿ ಹೆಂಗ್ ಬದುಕ್ತಾಳೆ ಆಕೆ? ನಮಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ನಮಗೆ, ನ್ಯಾಯ ಸಿಗ್ಬೇಕು ನನ್ನ ಮಗಳಿಗೆ.
ನಿಂತರ ಗಾಡಿಗೆ ಹೊಡೆದಿರೋದು.
ನನ್ನ ಮಗನ್ ಮಾಡಿಸ್ಬಿಟ್ರಪ್ಪ ಬಾರ್ದು, ನನ್ನ ಮಗನ್ ಮಾಡಿಸ್ಬಿಟ್ರು, ನನ್ನ ಮಗನ್ ಮಾಡಿಸ್ಬಿಟ್ರಲ್ಲಪ್ಪ.
ಹೋಗ್ಬಿಡ್ತೀರಾ? ನಾವೇನ ಮಾಡೋದು? ಯಾರು ತಂಗಿ ಗತಿ ಯಾರಣ್ಣ? ಯಾರು ಬರಲ್ಲ, ಬರ್ಲಿ ಕರ್ಸಿ ಅವ್ರಿಗೆ. ಏನ್ ಮಾತಾಡಲ್ಲ ಅಂತ ಸುಮ್ಕೆ ಎತ್ರಿ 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 ಎತ್ತದ್ಮೇಲೆ ಏನು ಎಣಗೋಯ್ತೆ, ಎತ್ತದೇ ಅದು ಇರ್ಲಿ, ಕರ್ಸಿ ಅವರಿಗೆ. ಎಣಗೋಯ್ತೆ, ಏನ್ ಜೀವ ಯಾರು ಕೊಡ ಬರಲ್ಲ.
ಪೊಲೀಸರು ಮತ್ತೆ
ನಮ್ಮನ್ನೇ ನಂಬಲ್ಲ ಅಂತ ಹೇಳಿದ್ರೆ ಇನ್ ಏನ್ ಮಾಡಕ್ ಆಗ್ತೀವ್ರೆ?
ಹೆಂಗೆ ಇದು?
ನಾವು
ಹಂಗೆಲ್ಲ ಅರ್ಥ ಮಾಡ್ಕೊಳ್ಳಿ. ಈ ತರ ಬಾಡಿ ಇಲ್ಲಿ ಇಟ್ಕೊಂಡು ಇದು ಮಾಡ್ತಾರೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ನೀವು ದೂರು ಕೊಡ್ಲಿಲ್ಲ, ಕಂಪ್ಲೇಂಟ್ ಕೊಡ್ಲಿಲ್ಲ, ಏನೂ ಆಗಲ್ಲ.
ಅರ್ಥ ಆಯ್ತಲ್ಲ?
ಏನೇನೋ ಮಾಡಕ್ಕಾಗಲ್ಲ.
ಒಂದು ಕ್ರೈಮ್ ಆದ್ಮೇಲೆ ಈ ರೀತಿ ಮಾಡೋದಲ್ಲ. ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೀನಿ, ಇದು ಸರಿಯಾಗಲ್ಲ.
ಈ ತರ ಬಿದ್ರೆ ಎತ್ರಿ ಎತ್ರಿ ಅಂತ ಸರ್. ನೀವು ಒಂದ್ ಹೆಣ್ಮಕ್ಳಿದ್ದೀರಾ ನಿಮ್ಮ ಮನೇಲಿ ಸರ್. ಅಲ್ಲ, ಅದೇ ದೇಶದ ಪ್ರಜೆ, ಒಬ್ರು ದೇಶದ ಪ್ರಜೆ, ಒಬ್ಬ ಶ್ರೀಮಂತನೇ ಆಗ್ಲಿ ಯಾರೇ ಆಗ್ಲಿ ದೇಶದ ರಾಜಕೀಯ ಆಗಿದ್ರೆ ಇಷ್ಟೊತ್ತಿ ಮೋದಿ ತಕ ಹೋಗಿರೋದು, ಪ್ರಧಾನಿ ಹತ್ರ ಕೇಂದ್ರಕ್ಕೆ ಹೋಗಿರೋದು ಸರ್,
ಅಲ್ಲ ಸರ್,
ನೋಡಿ, ಈಗಲೂ ಕೂಡ ಹೋಗಿದೆ ಎಲ್ಲರಿಗೂ, SP ಸಾಹೇಬರಿಗೆ ಎಲ್ಲರಿಗೂ ಹೋಗಿದೆ ವಿಚಾರಗಳು.
ಹೋಗಿದೆ ಸರ್. ಆದ್ರೆ ಸರ್
ನಾವು ಹೋಗಿರೋದಕ್ಕೆ ಇಲ್ಲಿ ಬಂದಿರೋದು.
ಇಮಿಡಿಯೇಟ್ ಅವ್ರನ್ನ ಸಸ್ಪೆಂಡ್ ಮಾಡಿ ಏನ್ ಕಾನೂನು ಆಗ್ಬೇಕು ಅದು ಮಾಡಿ.
ಸರ್ ಒಂದ್ ಹೇಳಿ ಸರ್, ಹೇಳಿ ಹೇಳಿ ಸರ್, ನಾವು ಕೇಳ್ತೀವಿ.
ಕೇಳಿ ಅಮ್ಮ, ದಯವಿಟ್ಟು ಕೇಳಿ, ಏನ್ ಮಾಡ್ಬೇಕು ಅದು ಮಾಡಿ ಅಂತ ಹೇಳಿದ್ದಾರೆ.
ಆಯ್ತು ಸರ್.
ಅರ್ಥ ಆಯ್ತಾ? Accident ಆದಾಗ ಇಂಥ Accident ಕೆಲವೊಮ್ಮೆ ಸಂಭವಿಸ್ತಿರ್ತವೆ.
ಹಾ ಹಾ
ಈಗ ನಮ್ಮವ್ರು ಏನ್ ಮಾಡಿದ್ದಾರೆ, ಪೊಲೀಸ್ ಏನ್ ಮಾಡಿದ್ದಾರೆ ಅಂತ ಅವ್ರನ್ನ ರಕ್ಷಣೆ ಮಾಡೋದು ಏನೂ ಇಲ್ಲ.
ಎಲ್ಲಿದ್ರೆ?
ಹಾ
ಕಾನೂನು ಪ್ರಕಾರ ಏನಾಗ್ಬೇಕು ಅದು ಆಗ್ತದೆ.
ಹಾ, ಬಾರಣ ಬಾರಣ, ಇಲ್ಲೇ
ಅರ್ಥ ಆಯ್ತಲ್ಲ?
ನಿಮ್
ಇದೀನಿ ಬಾರಣ
ಕೇಳಿ,
ಎದುರುಗಡೆನೆ ಆಗುತ್ತಲ್ಲ,
ಬಾರಣ. ಎಲ್ಲಿದ್ದೀರಾ?
ಯಾರು ಮುಚ್ಚಿಟ್ಟು ಮಾಡೋದಿಲ್ಲ.
ಸರ್, ನಾವು ನಿಮ್ಮನೆ ಬೀದಿಯಾಗಿರೋದು
ಬೇಗ ಬರ್ರಿ, ನಾವ್ ಇಲ್ಲಿ ಎತ್ತಕ್ ಬಿಡ್ತಾ ಇಲ್ಲ, ಬರ್ರಿ.
ನಿಮ್ ಎದುರುಗಡೆನೆ
ಸರ್. ನಿಮ್ಮನೆ ಬೀದಿಯಾಗಿ ನಿಮ್ ಆ ಏರಿಯಾದಾಗಿರೋದು, ನೀವು ಬಂಗಿ ಮೂರ್ತಣ್ಣವ್ರ ಮನೆಗಿರಿ ಸರ್. ನಮಗೆ ನ್ಯಾಯ ಸಿಗ್ಬೇಕು ಸರ್.
ನ್ಯಾಯ ಈಗ ನೋಡಮ್ಮ, ಇಲ್ಲಿ ಹೀಗಿಟ್ಕೊಂಡು ನ್ಯಾಯ ಸಿಗ್ಬೇಕು ಅಂದ್ರೆ ಆಗಲ್ಲ.
ಸರ್
ಅದೇನು ಪ್ರೊಸೀಜರ್ ಏನಿದೆ ಅದು ಮಾಡಿ.
ಬರ್ತಾರೆ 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 ಬರ್ತಾರೆ.
ಅರ್ಥ ಆಯ್ತಾ ಇವ್ರೆ ಯಜಮಾನ್ರೆ?
ಹ್ಞೂ ಸರ್, ಆಯ್ತು ಆಯ್ತು
ನೋಡಿ, ಇದಕ್ಕೆ ಸರಿಯಾದ
ಸರ್, ಆಯ್ತು ಸರ್. ಈಗ ಒಂದ್ ಕೆಲಸ ಮಾಡಿ ಸರ್, ಆಯ್ತು ತಗೊಳ್ಳಿ ಅವ್ರನ್ನ ಜೀಪನ್ನ ಮತ್ತೆ ಇದನ್ನು
ಸುಮ್ಮನಿರಪ್ಪ, ತಡಿ ತಡಿಯಪ್ಪ,
ಅದು ಮಾಡ್ಸೋಣ, ನಾವು ಮಾಡಿಸ್ತೀವಿ.
ಕರೆಸಿ
ನಿಮ್ಮ ಎದುರಿಗೆ ಕರೆಸ್ತೀವಿ,
ನಿಮ್ ಎದುರುಗಡೆನೆ,
ಸ್ಟೇಷನ್
ಮಾತಾಡೋಣ ಮಾತಾಡೋಣ.
ಬರಲ್ಲ ಅವರು, ಅಲ್ಲಿ ಬರಲ್ಲ ಅವರು.
ನಿಮ್ ಎದುರುಗಡೆನೆ ಕರೆಸ್ತೀನಿ.
ಸರ್, ಇಲ್ಲಿಂದ ಎತ್ತಿ ಬಿಟ್ರೆ ಅವ್ರು ಬರಲ್ಲ.
ಏ ಹಂಗಲ್ಲಮ್ಮ
ನನ್ ಮೇಲೆ ಇದ್ದಿದ್ಯಾ?
ಅವ್ರು ಎತ್ತಿನೇ ಬರಲ್ಲ ಸರ್ ಅವರು.
ತಾಯಿ, ಏ ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ಇಲ್ಲಿ ಬರ್ಲಿಲ್ಲ ಅಲ್ಲಿಗೆ ಹೆಂಗ್ ಬರ್ತಾರೆ?
ರಫೀಕ್ ಅಣ್ಣರೇ
ನಾನ್ ಕರೆಸ್ತೀನಮ್ಮ,
ರೇ ನೋಡಿ
ಸರ್, ರಫೀಕ್ ಸರ್,
ನಾನ್
ಇಲ್ಲಿ ಬರ್ಲಿಲ್ಲ ಅಲ್ಲಿಗೆ
ನೋಡಿ,
ಜವಾಬ್ದಾರಿ,
ಹೆಂಗ್ ಬರ್ತಾರೆ?
ಯಾರು ನಮ್ಗೆ ಹೆಚ್ಚಲ್ಲ, ಯಾರು ನಮ್ಗೆ ಹೆಚ್ಚಲ್ಲ.
ನಾನ್ ಜವಾಬ್ದಾರಿ. ನನ್ನನ್ ಕೇಳಿ ನಾಳೆ
ನಾವು ಕರ್ಸ್ಬೇಕಾದ್ರೆ ಕರೆಸ್ತೀವಿ.
ಸರ್ ರಫೀಕ್ ಸರ್ ಅವರು
ನನ್ ಮೇಲೆ ಇದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ
ಅದೇ ಸರ್, ನಾನು ರಫೀಕ್ ಸರ್ ಇಮಿಡಿಯೇಟ್ ನಾನು ಹೇಳೋದು.
ನೋಡಿ ಯಜಮಾನ್ರೆ, ನೋಡಿ ನೋಡಿ, ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ಸೋಣ.
ಇದ್ರೆ ಮಾಡ್ಕೊಡ್ತೀನಿ.
ಆದ್ರೆ
ಏನಿದೆ ಏನ್ ಪದ್ಧತಿ ಪಂಚನಾಮ ಆಗ್ಬೇಕು ಅದೆಲ್ಲ ನಾವು ಮಾಡ್ತೀವಿ.
ನಾ ಮಾಡಿ ಕೊಡ್ಲಿಲ್ಲ ಅಂತ ಕೇಳಿ ಕೇಳಿ.
ಅರ್ಥ ಆಯ್ತಲ್ಲ?
ಇಲ್ಲೇ ಇರೋ ಜನ ಸ್ಟೇಷನ್ ಮುಂದೆ ಇದೇ ರೀತಿ ಆಗೋದು.
ಇಷ್ಟೆಲ್ಲ ಬಂದು ನಾವು ಮಾತಾಡ್ತಾ ಇದೀವಿ, ನೀವೆಲ್ಲ ಹೇಳ್ತಾ ಇದ್ರೆ
ಅರ್ಥ ಆಗ್ತಿದೆ? ನಮ್ಮಿಂದ ಏನಾರು ಅನ್ಯಾಯ ಆಯ್ತು ಅಂದ್ರೆ ಇದೇ ರೀತಿ ಸ್ಟೇಷನ್ ಮುಂದೆನೂ ನಾವು.
ನೋಡಿ ಸರ್, ಸರ್ ಒಂದ್ ಹೇಳ್ತೀನಿ ಈಗ.
ಯಾವತ್ತೂ ನೋಡಿರ ನಾವು ಮಾಡ್ಲಿಲ್ಲ, ಜವಾಬ್ದಾರಿ
ರಫೀಕ್ ಸರ್, ತಡಿ ತಡಿ
ನೋಡಿ, ಇನ್ನೊಂದು ಏನ್ ಗೊತ್ತಾ?
ಈಗ ಒಂದು ಹೆಣ್ಣಿನ
ನೋಡಿ ತಮ್ಮ, ಅಮ್ಮ, ನಿಮ್ಗೆ ನೋವಿದೆ, ನಿಮ್ಗೆ ನೋವಿದೆ, ನೀವು ಮಾತಾಡ್ತೀರಾ, ಬಟ್
ಇಲ್ಲಿ ಕೇಳಿ ಸರ್, ನೋವಿದೆ. ಏ ಸುಮ್ಮನೆ ಬಾಬು.
ನಾವು ತೆಗಿತಿದಾರ, ತೆಗಿಯಕ್ ಕೊಡ್ಬೇಡ್ರಿ, ತೆಗಿಯಕ್ ಕೊಡ್ಬೇಡ್ರಿ.
ಇದು ಪದ್ಧತಿ ಆಗಲ್ಲ, ಅರ್ಥ ಆಯ್ತಲ್ಲ? ಪದ್ಧತಿ ಆಗಲ್ಲ, ದಯವಿಟ್ಟು.
ಪ್ರೊಸೀಜರ್ ಆಗಲ್ಲ.
ಚೂರು ಹಿಂದಕ್ಕೆ ಹೋಗ್ರಣ್ಣ ನೀವು.
ಏ ಅದನ್ನೆಲ್ಲ ಕೇಳ್ತೀವಪ್ಪ, ಅದೆಲ್ಲ ಕೇಳಲಿಕ್ಕೆ ಗೊತ್ತಿದೆ ನಮ್ಗೆ.
ಬಿಡಿ ಸರ್, ಬರ್ಲಿ, ಒಂದ್ ನಿಮಿಷ ಇರಿ ಸರ್.
ಏನು
ನಾವೇ ನಿಮ್ಗೆ ಎತ್ತಕ್ಕೆ ನಾವೇ ಅನುಕೂಲ ಮಾಡ್ಕೊಡ್ತೀವಿ, ಒಂದ್ ನಿಮಿಷ ಇರಿ.
ರಫೀಕ್ ಸರ್, ನೀವ್ ಎತ್ಕೊಂಡು ಹೋಗ್ಬೇಕಾ ರಫೀಕ್ ಸರ್?
ನೋಡಿ, ರೋಡ್ ಮೇಲೆ ಈ ರೀತಿ ಹೆಣ ಇಟ್ಕೊಂಡು ಇರಬಾರ್ದು, ಒಳ್ಳೇದಲ್ಲ.
ಈ ಕ್ಷಣ ಮಾತ್ರ ಎಲ್ಲಾರು ನಾವು ನೋಡ್ತೀವಿ ನಾವು, ಆದ್ರೆ ಕೊನೆ ತನಕ.
ನೀವು ಅದಕ್ಕೆ ನ್ಯಾಯ ಕೊಟ್ಟಂಗ ಆಗಲ್ಲ, ಅರ್ಥ ಆಯ್ತಾ? ಸ್ವಲ್ಪ ಅರ್ಥ ಮಾಡ್ಕೊಬೇಕು.
ಈಗ
ಬನ್ನಿ.
ಈಗ ಏನಿದೆ, ಅವ್ರು ಇನ್ಮೇ ಇಮಿಡಿಯೇಟ್ಲಿ FIR ಹಾಕಿ ಅವ್ರು ಕಸ್ಟಡಿ ತಗೊಂತಾರೆ. ಈಗ ನಾವು ಇಲ್ಲಿ ಇಟ್ಕೊಂಡ್ರೆ ಏನು ಪ್ರೊಸೀಜರ್ ಇಲ್ಲ ಅಂತ ನನ್ನ ಒಂದು ಇದು ಅಭಿಪ್ರಾಯ. ನೋಡ್ರಿ, ನೀವು ಈಗ ಎಷ್ಟೊತ್ತಾಗ ಇಟ್ಕೊಂಡಿದ್ದಿಲ್ಲ,
ಇವ್ರ
ಇಲ್ಲ, ಅವ್ರು ಮಾತಾಡ್ಲಿ.
ಗಾಡಿನ ಫೋಟೋ ಇದೆ, ಅವ್ನು ಯಾರು ಪಾರ್ಟಿ ಇದೆ, FIR ಮಾಡ್ತಾರೆ,
ಇನ್ವೆಸ್ಟಿಗೇಷನ್ ನೀವು ಕಣ್ಣಾರೆ
ಅಲ್ಲ, ಇನ್ನೊಂದೇನ್ ಗೊತ್ತಾ ಇವ್ರೆ, ಇನ್ನೊಂದೇನ್ ಗೊತ್ತಾ, ಫೋಟೋ ಇರ್ಲಿ ಇಲ್ದೇ ಇರ್ಲಿ,
ಅದೇನಿದೆ ನ್ಯಾಯ ಕೊಡ್ತಾರೆ, ಅದ್ರಾಗೇನಿದೆ.
ನಂಬಿಕೆ ಇದ್ರೆ ಉಪವಾಸ ಐತಿ, ಫಾಸ್ಟಿಂಗ್ ಇದ್ದು ಹೇಳ್ತಾ ಇದೀರಿ.
ಈಗ ಅವ್ನು ಹೊಡೆದಿದ್ದಂತೂ ಹೌದಲ್ಲ, ಏನ್ ಕಾನೂನಿದೆ ಅದ್ರ ಪ್ರಕಾರ ಹಾಗೆ ಆಗ್ತದೆ. ಯಾರು ಯಾರು ಉಳಿಸೋ ಪ್ರಶ್ನೆ ಇಲ್ಲ.
ಏನಣ್ಣ?
ಇಲ್ಲ, ನೀವು ಇಲ್ಲೇ ನಿಂತ್ಕೊಂತೀರ, ನಿಮಗೆ ಬಿಟ್ಟಿದ್ದು.
ಸುಮ್ಮನೆ ಎಲ್ಲ ಒಬ್ಬೊಬ್ರು ಒಂದೊಂದು ಮಾತಾಡಿದ್ರೆ ನ್ಯಾಯ ಕೊಡಕ್ ಆಗಲ್ಲ,
ಸಮಸ್ಯೆ ಏನ್ ಗೊತ್ತಾ? ಈಗ ನ್ಯಾಯ ಕೊಡ್ಬೇಕು ಅಂತ ಹೇಳ್ತಾರೆ, ನ್ಯಾಯ ಕೊಡ್ಲೇಬೇಕು.
ಈ ಕಡೆ ಭಾರತಿ ನೀನೇ ಮಾಡಸಂದಿಗೆ ಹೋಯ್ದಿ, ನಾವು ಹೋಗಾಡ್ತಿದೀವಿ ಅಂದ್ರೆ ಈ ಕಡೆ.
ಅರ್ಥ ಆಯ್ತಾ? ಫಸ್ಟ್ ಈಗ ಇಲ್ಲಿ ನೋಡಿ, ಫಸ್ಟ್ FIR ಮಾಡಿಸ್ಬೇಕು.
ಕಂಪ್ಲೇಂಟ್ ಬರ್ರಿ. ಏ ಆನಂದ, ಕಂಪ್ಲೇಂಟ್ ಬರ್ರಿ, ಇದು ಬರ್ರಿ ಫಸ್ಟ್ ಚೆಕ್ ಮಾಡ್ರಿ.
ಆಯ್ತು, ಈಗ ಒಂದ್ ಕೆಲಸ ಮಾಡಿ, ಕೇಳಿ ಕೇಳಿ, ಕಂಪ್ಲೇಂಟ್ ಇಂದ ಯಾರು ನಿಮ್ಮವ್ರು ತಿಳಿದವ್ರು ಇದ್ದಾರೆ, ಇದು ಮಾರ್ಚರಿ ತಗೊಂಡೋಗೋಣ, ಅಲ್ಲೇ ಕೂತು ಬರೆಯೋಣ.
ಕಂಪ್ಲೇಂಟ್ ಬರ್ರಿ. ಇಲ್ಲ ಇಲ್ಲ ಬರೀ ಸರ್ ಫಸ್ಟ್.
ಲೇಟ್ ಆಗುತ್ತಪ್ಪ, ರಸ್ತೆ ಮೇಲೆ ಯಾಕೆ ಇಟ್ಕೊಳ್ತೀರ್ರಿ?
ಇಲ್ಲ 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 ಇಲ್ಲ, ಸ್ಪಾಟಲ್ಲಿ ಬರೇನ.
ಸುಮ್ನೆ ಇದ್ ಮಾಡ್ರೆ ನೋಡಿ, ಎಲ್ಲ ಕೇಳ್ತೀವಿ ಅಂತೇಳಿ.
ಅಲ್ಲಿ ಬಿಡ್ರಿ, ತರ್ಸ್ರಿ ಪೇಪರು.
ಹಂಗ ಏ ಇವ್ರೆ, ನಿಮ್ ಆ ಗಾಡಿ ನಂಬರು ಕೊಡ್ತೀವಿ ನಾವೇನೆ, ಕೇಳ್ರಿ ಯಜಮಾನ್ರೆ, ಗಾಡಿ ನಂಬರು
ಇಲ್ಲ ಬರ್ತಾರ ಬಿಡ್ರಿ, ಬರ್ತಾನ ಬಿಡ್ರಿ ಸರ್, ಬರ್ತಾರೆ. ಯಾರು ಸಾರ್? ಇಲ್ಲೇ ಬರ್ತಾರೆ. ಹೋಗಿ.
ಅಲ್ಲ, ಇಲ್ಲೇ ಕರ್ಸ್ಬೇಕು, ಇಲ್ಲೇ ಬರ್ಸ್ಬೇಕು, ಇಲ್ಲೇ ಬರ್ಸ್ಬೇಕು.
ನಾವೇ ಕೊಡ್ತೀವಿ. ಏ, ಆಯ್ತು
5 ನಿಮಿಷ.
ಸರ್, ಗಾಡಿ ಇಲ್ಲೇ ತರ್ಸ್ಬೋದು ನೀವು ಆರಾಮಾಗಿ.
ಜೀಪ್ ನಿಲ್ಸು ನಾವು.
ಗಾಡಿ ತರ್ಸ್ಬೋದು ಸರ್ ಆರಾಮಾಗಿ ನೀವು ಎಲ್ಲೇ.
ಈಗ ನೋಡಿ ಇವ್ರೆ,
ನಾವು ನ್ಯಾಯ ಕೊಡ್ತೀವಿ ಸುಮ್ಕಿರಮ್ಮ, ನಾವು ನಿಮ್ ಪರವಾಗಿದ್ದೀವಿ, ನಾವು ನಿಮ್
ಗಾಡಿ ತರ್ಸ್ಬೋದು ಬಿಡಿ.
ಬಟ್ ಅಲ್ಲ,
ಪರವಾಗಿರೋದ್, ನಾವು ಯಾವ್ದಕ್ಕೂ ನ್ಯಾಯ ಬಿಟ್ಟು ಹೋಗಲ್ಲ.
ಗಾಡಿ ನಂಬರ್ ಅದೇ ಇದೆ, ಎಲ್ಲ ಇರ್ತದೆ, ಏನಿದೆ ಒಪ್ಬೇಕ್ರಿ. ನೀವೆಲ್ಲಾದ್ರೂ ನೀವೇ ಹೇಳಿದ್ರೆ ನಮ್ಗೇನ್ ಗೊತ್ತಿಲ್ವಾ? ನೀವು ಒಪ್ಬೇಕು ಸರ್. ಹಂಗಲ್ಲ ಅದು, ಹಂಗಲ್ಲ. ನೀವು ಇಲ್ಲಿ ನೋಡಿ, ಬಾಡಿ
ಸರ್, ಗಾಡಿ ತರಿಸ್ತೀರಿ ಸರ್ ಇಲ್ಲೇ. ತರ್ಸ್ಬೋದು ಬಿಡ್ರಿ. ಗಾಡಿ ತರ್ಸ್ರಿ, ಎಷ್ಟೊತ್ತಾಗುತ್ತೆ ತರ್ಸ್ಬೋದು ಬಿಡಿ. ಗಾಡಿ ತರ್ಸ್ರಿ, ಕೀ ಅಲ್ಲೇ ಇದೆಯಲ್ಲ, ಗಾಡಿ ತರ್ಸ್ರಿ ನೋಡೋಣ. ಗಾಡಿ ತರ್ಸ್ಬೋದಲ್ಲ ಸರ್?
ಸುಮ್ನೆ ಮಾತಾಡ್ಬೇಡ್ರಿ, ಸುಮ್ನೆ ಮಾತಾಡ್ಬೇಡಿ ನೀವು.
ಯಾಕ್ರಿ ಮಾತಾಡೋದು? ಗಾಡಿ ಯಾಕೆ ತರ್ಸ್ಬಾರ್ದು?
ಇಲ್ಲಿ ನೋಡಿ ಯಜಮಾನ್ರೆ.
ಬೇಡ ಸರ್.
ಸರ್, ನಾವು ಬಿಡೋದಿಲ್ಲ.